ಅವರು ವಿವೇಚನೆ ಇಟ್ಕೊಂಡು ಕೆಲಸ ಮಾಡಬೇಕು. ಮಾನವ ಹಕ್ಕುಗಳ ದಮನ ಮಾಡೋಕ್ಕಾಗಲ್ಲ. ಯಾರೋ ಹೇಳ್ತಾರೆ ಅಂತ ಕುಣಿದ್ರೆ ಹೊಣೆ ಅವ್ರು ಹೊತ್ಕೋಬೇಕಾಗತ್ತೆ. ಇನ್ನು ಯೋಚನೆ ಮಾಡಿರಿ, ಚಕ್ರವರ್ತಿ ಸೂಲಿಬೆಲೆ ಏನು ಮಾತಾಡಬೇಕು ಅಂತ ನೋಟಿಸ್ ಕೊಡ್ತಾರೆ ಅಂದರೆ ಏನು ತಿಳ್ಕೊಂಡಿದ್ದಾರೆ ಇವರಿಗೆ? ಏನಿಲ್ಲ, ಏನು ಅಘೋಷಿತ ತುರ್ತು ಪರಿಸ್ಥಿತಿ ಇದೆಯಾ? ಇವರಿಗೆ ಬರ್ಕೊಟ್ಟು ಹೋಗ್ಬೇಕಾ ಏನು ಮಾತಾಡಬೇಕು ಅಂತ? ಅಂದರೆ ರಾಜಕೀಯ ನಾಯಕರುಗಳನ್ನ ಟೀಕೆ ಮಾಡಬಾರ್ದು. ಇವನು ಯಾರು ಹೇಳೋಕ್ಕೆ ರಾಜಕೀಯ ನಾಯಕರುಗಳು ಟೀಕೆ ಮಾಡಬಾರ್ದು ಅಂತ? ಇವರೇನು ಇವ್ರು ಇವ್ರನ್ನ ಕೇಳ್ಕೊಂಡು ಇವರು ಇವ್ರನ್ನ ಇವ್ರು ಹೇಳ್ದಂಗೆ ಮಾತಾಡೋಕ್ಕ ಇರ್ಬೇಕು ಇರೋದು. ಚಕ್ರವರ್ತಿ ಸೂಲಿಬೆಲೆ ಅವರು ಒಬ್ಬ ಚಿಂತಕರು, ರಾಷ್ಟ್ರವಾದಿ ಚಿಂತಕರು. ನಕ್ಸಲ್ವಾದಿಗಳನ್ನು ಪಕ್ಕದಲ್ಲಿ ಕೂರಿಸ್ಕೊಂಡು ಮೀಟಿಂಗ್ ಮಾಡೋಕ್ಕೆ ಬರುತ್ತೆ ಇವರಿಗೆ. ದೇಶದ್ರೋಹದ ಚಟುವಟಿಕೆ ಮಾಡುವಂಥವ್ರನ್ನ ಬೆಂಬಲ ಪಡ್ಕೊಂಡು ವೋಟ್ ಬ್ಯಾಂಕ್ ಕ್ರಿಯೇಟ್ ಮಾಡ್ಕೊಳಕ್ಕೆ ಬರುತ್ತೆ. ರಾಷ್ಟ್ರವಾದಿಯ ಭಾಷಣಕ್ಕೆ ನಿರ್ಬಂಧನ ಹೇರ್ತಾರೆ. ಇದನ್ನೆಲ್ಲ ಸಹಿಸ್ಕೊಳಕ್ಕಾಗತ್ತೇನ್ರಿ? ಹನ್ನೆರಡು ಗಂಟೆಗೆ ಬಂದು ಬಾಗಿಲು ತಟ್ಟಿದ್ರೆ ಯಾರು ಸಹಿಸ್ಕೊಳ್ತಾರೆ ಹೇಳಿ? ಯಾರು ಸಹಿಸ್ಕೊಳ್ತಾರೆ? ನಾವು ಕಾನೂನಿನ ಮೇಲೆ ನಂಬಿಕೆ ಇಟ್ಟಿರೋ ಜನ ಆಗಿರೋತ್ತಿಗೆ ಅವರು ನ್ಯಾಯಾಲಯಕ್ಕೆ ಹೋಗಿ ಮೊರೆ ಹೋಗಿದ್ದಾರೆ. ಕಾನೂನಿನ ಮೇಲೆ ನಂಬಿಕೆ ಹಿಡಿದು ಹಿಡ್ದು ಹಿಡದೇ ಇರೋರಾಗಿದ್ದರೆ ಭಾಳ ಕಾಲ ಇವೆಲ್ಲ ನಡೆಯಲ್ಲ. ತುರ್ತು ಪರಿಸ್ಥಿತಿಗೆ ಐವತ್ತು ವರ್ಷ ಆಗಿದೆ. ಅಘೋಷಿತ ತುರ್ತು ಪರಿಸ್ಥಿತಿ ಹೇರಿ ಮಾಡಬಾರ್ದೆಲ್ಲ ಮಾಡ್ಬೋದು ಅಂತಂದರೆ, ಮಾಡಬಾರ್ದೆಲ್ಲ ಮಾಡೋಕ್ಕೋಗಿ ಒಂದ್ಸರಿ ಕಾಂಗ್ರೆಸ್ನ ಇಡೀ ದೇಶದ ಜನ ಬೇರ್ ಸಹಿತ ಕಿತ್ತಾಕೋ ಕೆಲಸ ಮಾಡಿದ್ರು. ನೀವು ಮಾಡಬಾರ್ದೆಲ್ಲ ಮಾಡೋಕ್ಕೋದ್ರೆ ನಿಮಗೂ ಅದೇ ಗತಿಯಾಗತ್ತೆ.